ಹೇಳಿ, ಏನ್ ಮಾಡ್ಬೇಕಂತ ಮಾಡಿ?
ನನಗಂತೂ ಒಂದು ಅರ್ಥ ಆಗವಲ್ತು, ಈ ಸಮಸ್ಯೆ ಹೆಂಗ್ ಬಗೆಹರಿಸ್ಬೇಕು ಅಂತ. ಅಲ್ಲ, ನಿಮ್ಮ ಅಣ್ಣ ಯಾಕೆ ಹಂಗ್ ವಿಲ್ ಬರ್ದ್ರು ಅಂತ.
ಹೆಂಗಾರ ಮಾಡಿ ನನ್ನ ಅಲ್ಲಿ ಕಳಸ, ಕೇಳ್ಕೊಂಬಂದ್ ಹೇಳ್ತೇನೆ.
ಹೊಳತನ್ರಿ, ಏನದ ನೀವು ಮಾತಾಡೋ ಮಾತು? ದೇವ್ರೇ ನಿಮ್ಮೊಬ್ರಿಗೆ ಬಾಯ್ ಕೊಟ್ಟಾನ ಹೆಂಗ?
ನೀ ಮಾತಾಡಕ್ ಬಿಟ್ರ ಅವನ್ನ ಕೇಳಿ ಹೇಳ್ತೇನೆ.
ಅಂದ್ರ ಏನ್ ನಿಮ್ ಮಾತಿನ ಅರ್ಥ? ನಾ ಏನ್ ನಿಮಗ್ ಮಾತಾಡ್ಬೇಡ್ರಿ ಅಂತ ಹಿಡ್ಕೊಂಡ್ ನಿಂತೆ ನಾನ?
ಇಲ್ಲ, ಹಿಡ್ಕೊಂಡು ನಿಂತಿಲ್ಲ. ನಿಮಗೆ ಮಾತಾಡಕ್ ಬರ್ಲಂತ ಬೇಕು ಅಂತ ಕುಂತಿ. ಮಾತಾಡಿದ್ರೆ ಸುಮ್ಮನೆ ಕುಂಡ್ರಂತ, ಮಾತಾಡ್ಲಿಕ್ರೆ ಯಾಕೆ ಮಾತಾಡ್ಬಲ್ರಿ ಅಂತ ಪ್ರಶ್ನೆ ಮಾಡ್ತಿ. ನಮ್ಮ ಅಣ್ಣ ಬದುಕಿದ್ದಾಗ ಅವನ ಜೊತೆ ಮಾತಾಡಕ್ ಬಿಟ್ಟಿದ್ರ ಅವ ಯಾಕೆ ಹಿಂಗ್ ವಿಲ್ ಬರದ್ ಸತ್ತ ಅಂತ ಗೊತ್ತರಕ್ಕಿತ್ತ. ಅಟ್ಲೀಸ್ಟ್ ಅವ ಯಾಕೆ ಹಿಂಗ್ ಬರ್ದಂತ ವಿಚಾರ ಮಾಡಕ್ಕೂ ಬಿಡುವಲ್ಲಿ. ಏನ್ ದೊಡ್ಡ ಸೊಲ್ಯೂಷನ್ ಕೊಡೋರಂಗ ಸ್ಟೈಲ್ ಬಡದು ವಿಚಾರ ಮಾಡಿ ಹೇಳ್ತೀನಂತ ಕುಂತ ಲಾಸ್ಟಿಗೆ ನನಗೆ ಕೇಳ್ತಿ, ಅಲ್ಲ ನಿಮ್ಮ ಅಣ್ಣ ಯಾಕೆ ಈ ತರ ವಿಲ್ ಬರದ್ರು ಅಂತ.
ಹಿಂಗ ಯಾಕೆ ಸಿಟ್ಟಿಗೆ ಹೇಳ್ತೀರಿ ನನ್ ಮ್ಯಾಲೆ? ನಿಮಗಲ್ದ ಏನ್ ಬಾಜು ಮನೆಯವ್ ಕಾಡ್ಲೇನ? ಥೂ, ಹೋಗ್ರಿಪ್ಪ, ನೀವ್ ಹಂಗೆಲ್ಲ ನೋಡ್ಬೇಡ್ರಿ ನನ್ನ, ನಂಗ್ ನಾಜಿಗಾಗುತ್ತ. ಈಗ ಮುಂದೇನ್ ಮಾಡೋಣ ಹೇಳ್ರಿ.
ಇದು ನಮ್ಮಿಂದ ಬಗೆಹರಿಯೋ ಸಮಸ್ಯೆ ಅಲ್ಲ, ಇದಕ್ಕ ಬೀರಬಲ್ರ ಬರೋಬ್ಬರಿ. ಅವ್ರನ್ನ ಕೇಳಿದ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಗೋದು. ನಡಿ, ಮೊದ್ಲು ಅವ್ರನ್ನ ಭೇಟಿ ಆಗೋಣ.
ಹಾ ನಡ್ರಿ. ಅಂದಂಗ ಯಾವ ಸೀರೆ ಉಟ್ಕೊಳ್ಳಿ?
ಹಾ, ನಾನು ಮದಿಗದು ಹೊಂಟೇವನ? ನಡಿ ನಡಿ.
ನಮಸ್ಕಾರ ಅಪ್ಪರ.
ನಮಸ್ಕಾರ, ಬರ್ರಿ ಕೂಡ್ ಬರ್ರಿ. ಅಂದಂಗ ತಮ್ಮ ಪರಿಚಯ ಆಗ್ಲಿಲ್ಲ ನಮಗ.
ಬೀರಪ್ಪಣ್ಣರ, ನಮ್ ಪರಿಚಯ ನಿಮ್ಗಿಲ್ಲ, ಆದ್ರ ನಿಮ್ ಬಗ್ಗೆ ಅಲ್ಲಿ ಇಲ್ಲಿ ಮಾತಾಡೋದು ಕೇಳಿ ನಿಮ್ಮನ್ನ ಭೇಟಿಯಾಗಿ ಬಂದೇವ್ರಿ.
ಸುಮ್ ಸುಮ್ನ ನಮ್ಮನ್ನ ಭೇಟಿ ಆಗಕ್ಕ ಯಾರು ಬರೋದಿಲ್ರಿ. ಏನಾರ ಸಮಸ್ಯೆ ಇದ್ರ ಬರೋದು ಸಹಜ ಅಂತ ನಾ ಅನ್ಕೊಂಡೇನ್ರಿ.
ಹೌದ್ರಿ ಅಪ್ಪರ, ನೀವು ಅನ್ಕೊಂಡಿದ್ದು ಕರೆ ಐತಿ.
ಖರೆ ಅದ ಅಂದ್ಮೇಲೆ ಸುಮ್ನೆ ಯಾಕೆ ಕೊಡ್ತೀರಿ? ಅದೇನ್ ನಿಮ್ ಸಮಸ್ಯೆ ಅಂತ ಹೇಳ್ರಿ. ಸಾಧ್ಯ ಆದ್ರ ಬಗೆಹರಿಸೋ ಪ್ರಯತ್ನ ಮಾಡೋನು.
ನನ್ನ ಹೆಸರು ರಮೇಶ್ ರಾಣೆ ಅಂತ. ಈಕಿ
ಮುಂದಿನ ನಾ ಹೇಳ್ತೀನ್ರಿ. ನಾ ಇವ್ರ ಅರ್ಧಾಂಗಿರಿ, ನಾಗರತ್ನ ರಾಣೆ.
ನೀವು ಹೆಡಿ ಎತ್ತಿ ತೋರ್ಸೋದ್ ನೋಡಿದ್ರೆ ನಿಮ್ ಮನೆಯವ್ರ ಹೆಸರು ಮುಂಗ್ಲೀಷ್ ಅಂತ ಇರ್ಬೇಕಾಗಿತ್ತು. ಅಂದ್ರ ಹೆಸರಿಗೆ ಗುಣಕ್ಕ ಕರೆಕ್ಟ್ ಮ್ಯಾಚ್ ಆಕಿತ್ತು.
ಅವ್ರ ಎಂತ ದೊಡ್ಡ ಮುಂಗ್ಲಿ ಆದ್ರೂ ಗೆಲ್ಲುದ್ ನಾನ ರೀ, ನಾಗರತ್ನ ರಾಣೆ.
ನಿಮ್ಮಿಬ್ಬರು ಜೋಡಿ ಅದ್ಭುತ. ದೇವರು ನಿಮ್ಮನ್ನು ಯಾವತ್ತೂ ಚೆನ್ನಾಗಿಟ್ಟಿರ್ಲಿ. ರಾಣಿ ಅವರ, ಈಗ ವಿಷಯಕ್ಕೆ ಬರ್ರಿ, ನೋಡೋರಿಗೆ ಬೇಸರ ಆಕೈತಿ.
ನಮ್ಮ ತಂದೆಗೆ ಇಬ್ರು ಮಕ್ಕಳು. ನಾನು ರಮೇಶ, ನಮ್ಮ ಅಣ್ಣ ಸುರೇಶ. ಶ್ರೀಮಂತ ಮನೆತನ, ಯಾವುದಕ್ಕೂ ಕಡಿಮೆ ಇದ್ದಿದ್ದಿಲ್ಲ, ಯಾವತ್ತೂ ಕಷ್ಟನೂ ಅನುಭವಿಸಿಲ್ಲ. ನಮ್ಮ ಅಣ್ಣಗ 3 ಗಂಡು ಮಕ್ಕಳು. ಚಲೋ ವಿದ್ಯಾಭ್ಯಾಸ, ಚಲೋ ಕಾಲೇಜಿನಾಗ ಕಲಿಯಾಕತ್ತಾರ. ಮನೆಯೊಳಗೂ ಏನು ತೊಂದರೆ ಇದ್ದಿದ್ದಿಲ್ಲ. ಆದ್ರೆ ಒಂದು ವಾರದ ಹಿಂದೆ ನಮ್ಮಣ್ಣ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ ಹೋದ್ರು. ಹೋಗೋದೇನೋ ಹೋದ್ರು, ಆದ್ರೆ ಆಸ್ತಿ ಒಳಗೆ 2 ಪಾಲು ಆಗ್ಬೇಕಂತ ವಿಲ್ ಬರೆದಿಟ್ಟು ಹೋದ್ರು. 2 ಪಾಲು ಆಸ್ತಿನ 3 ಮಕ್ಕಳಿಗೆ ಹೆಂಗೆ ಹಚ್ಬೇಕಂತ ಒಂದು ಗೊತ್ತಾಗವಲ್ದ್ರಿ ಅಪ್ಪರ.
ಈಗ ನೀವೊಂದ್ ಕೆಲಸ ಮಾಡ್ರಿ, ನೀವು ಹೋಗಿ ಹಿರಿಯರ್ನೆಲ್ಲ ಕೂಡಿಸ್ರಿ. ನಾನು ಮತ್ತು ನಮ್ಮ ಮಿತ್ರ ಬಲ್ಲಪ್ಪ ಸೇರಿ ಇನ್ನು ಒಂದು ತಾಸೊಳಗ ಅಲ್ಲಿಗೆ ಬರ್ತೇವೆ.
ಅಂದ್ರ ಬೀರಬಲ್ಲ ಅಂದ್ರ ನೀವ್ ಒಬ್ರ ಅಲ್ಲನ್ರಿ?
ನೀವು ತಪ್ಪು ತಿಳ್ಕೊಂಡಿರಿ. ಬಲ್ಲಾಳ ನನ್ನ ಮಿತ್ರ, ವಯಸ್ಸಿನಾಗ ನನಗಿಂತ ಭಾಳ ಸಣ್ಣವ, ಆದ್ರ ಬುದ್ಧಿ ಬಹಳ ಚುರುಕು. ನಮ್ದು ಹಿಂಗ ಅಲ್ಲಿ ಇಲ್ಲಿ ಜನರ ಸಮಸ್ಯೆ ಬಗೆಹರಿಸುವಂತ ಕೆಲಸ ನಡೀತಾನ ಇರ್ತಾವ.
ನಮಗ್ ಗೊತ್ತ ಇರ್ಲಿಲ್ಲ ನೋಡ್ರಿ, ಬೀರ್ಬಲ್ಲ ಅಂದ್ರೆ ಒಬ್ರೇ ಅಂತ ತಿಳ್ಕೊಂಡಿದ್ವಿ. ಸರಿ, ನಾವಿನ್ ಬರ್ತೀವ್ರಿ. ನೀವು ಅವ್ರನ್ನ ಕರ್ಕೊಂಡ್ ಬಂದು ನಮಗ್ ಸರಿಯಾದ ಮಾರ್ಗದರ್ಶನ ಕೊಡ್ರಿ. ಬರ್ರಿ ಬರ್ರಿ ಕೊಡ್ರಿ.
ಇವರ ನೋಡ್ರಿ ನಮ್ಮ ಅಣ್ಣನ ಮಕ್ಕಳು, ಅಶೋಕ, ಮಹೇಶ, ಅರುಣ.
ನಿಮ್ಮ ಅಣ್ಣವ್ರ ಹೆಂಡತಿಯಲ್ಲಿ?
ಅವರು 2 ವರ್ಷದ ಹಿಂದೆ ತೀರು ಹೋದ್ರು.
ಇವರು ನಮ್ಮ ಮಿತ್ರ
ಬಲ್ಲಾಳ.
ಬೀರ್ಬಲ್ಲ ಅಂದ್ರ ನಾವ.
ನೋಡ್ರಿ, ನಾವು ದೊಡ್ಡ ವಿದ್ವಾಂಸರು ಅಲ್ಲ, ಪಂಡಿತರು ಅಲ್ಲ. ರಮೇಶ ಮತ್ತು ನಾಗರತ್ನ ದಂಪತಿಗಳು ಬಂದು
ಈ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಕೇಳ್ಕೊಂಡಿದ್ದಕ್ಕೆ ನಾವು ಬಂದೇವಿ. ಮತ್ತ ಹಿರಿಯರಿಗೆಲ್ಲ ಒಪ್ಪಿಗೆ ಇದ್ರ ಬಂದ್ ಕಾರ್ಯ ಮುಂದುವರಿಸ್ಬೋದು.
ಆಗ್ಲಿ ಆಗ್ಲಿ, ಮುಂದುವರ್ಸಲ್ರಿ.
ಸರಿ, ಈಗ ವಿಷಯಕ್ಕೆ ಬರೋಣ. ನೋಡ್ರಪ್ಪ, ನಿಮ್ಮ ತಂದೆಯವ್ರು ತಗೊಂಡಂತ ನಿರ್ಧಾರ ತಪ್ಪು. ಯಾಕಂದ್ರ ನೀವು ಮೂರು ಮಕ್ಕಳು ಇರ್ಬೇಕಾದ್ರ ಎರಡು ಪಾಲ್ ಮಾಡಿದ್ದು ಅನ್ಯಾಯ.
ಮೂರು ಮಕ್ಕಳಿದ್ದಾಗ ಮೂರು ಪಾಲು ಮಾಡೋದು ನ್ಯಾಯ. ಆದ್ರೆ ಏನು ಮಾಡಕ್ ಬರೋದಲ್ಲ, ಆಗ್ಬಾರ್ದಂತೂ ಆಗಿ ಹೋಗ್ಬಿಟ್ಟೈತಿ. ಅವರು ಯಾಕೆ ಹಂಗೆ ಮಾಡಿದ್ರು ಅಂತ ಅದ್ರ ಬಗ್ಗೆ ವಿಚಾರ ಮಾಡಿದ್ರು ಏನು ಲಾಭ ಇಲ್ಲ. ಅದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನನೂ ಇಲ್ಲ.
ಈಗ ನಾವು ಸರಿಯಾಗಿ ನ್ಯಾಯ ಬಗೆಹರಿಸ್ಬೇಕು ಅನ್ನೋದ ನಮ್ಮ ವಿಚಾರ. ನ್ಯಾಯ ಎಲ್ಲರಿಗೂ ಒಪ್ಪಿಗೆ ಆಗ್ಬೇಕು, ಇದು ಧರ್ಮ. ಏನಂತೀರಿ?
ಹೌದು ಹೌದು ರೀ. ಯಾಕಪ್ಪ, ಹೌದಲ್ಲ?
ನೋಡ್ರಿಪ್ಪ, ನಾವು ವಿಚಾರ ಮಾಡಿದ ಪ್ರಕಾರ ನಿಮ್ಮೊಳಗೆ ಒಬ್ರು ಯಾರಾದರೂ ಪಾಲು ಬೇಡ ಅಂತ ಹೇಳಿದರೆ ನಿಮ್ಮ ತಂದೆಯವ್ರ ಇಚ್ಛಾದ ಪ್ರಕಾರ ಉಳಿದಿಬ್ಬರಿಗೆ ಪಾಲು ಕೊಡ್ಬೋದು.
ಈ ತರ ಮಾಡೋದ್ರಿಂದ ನಾವು ತಗೊಂಡಂತ ತೀರ್ಮಾನ ತನ್ನಷ್ಟಕ್ಕೆ ತಾನ ಸರಳ ಆಗ್ಬಿಡ್ತದ. ಏನಂತೀರಿ?
ಹೌದು ಹೌದ್ರಿ, ಹೌದು.
ಈ ತೀರ್ಮಾನಕ್ಕ ಯಾರಾದ್ರೂ ಒಬ್ರು ರೆಡಿ ಆಗ್ರಿ.
ನನ್ ಪಾಲ್ ಬಿಡಾಕ ನಾ ರೆಡಿ ಅದೇನ್ರಿ.
ನಾನು ನನ್ನ ಪಾಲು ಬಿಡಾಕ ರೆಡಿ ಅದೇನ್ರಿ.
ಸರಿ, ನೀವಿಬ್ರು ಕೂಡ್ರಿ.
ತಾಯಿ ಹೆಂಗ ತ್ರಾಸಪಟ್ಟು ಮಕ್ಕಳನ್ನ ಹೆತ್ತು ಹೊತ್ತು ಬೆಳೆಸ್ತಾಳೋ ಹಂಗ ಒಬ್ಬ ಒಳ್ಳೆ ತಂದಿನೂ ತ್ರಾಸಪಟ್ಟು ತನ್ನ ಹೆಂಡತಿ ಮಕ್ಕಳು ಆರಾಮಿರ್ಲಿ ಅಂತ ಕಷ್ಟಪಟ್ಟು ಬೆವರು ಸುರಿಸಿ ಯಾವತ್ತೂ ತನ್ನ ಮಕ್ಕಳು ತನ್ನಂಗೆ ತ್ರಾಸ ಪಡೋದು ಬ್ಯಾಡ ಅಂತ ಸಾಕಷ್ಟು ಆಸ್ತಿ ಮಾಡಿ ಇಡ್ತಾನ.
ಇಂಥ ತಂದಿ ಕಳ್ಕೊಂಡು ಎಲ್ಲರೂ ದುಃಖದೊಳಗಿರುವಂತ ಈ ಸಂದರ್ಭದೊಳಗ
ಆಸ್ತಿ ಪಾಲ್ ತನಗ ದಕ್ಕಬೇಕಂತ ಕೂತಿರೋ ಈ ಮಗ ಬಹಳ ಸ್ವಾರ್ಥ ಅದಾನ. ಆಸ್ತಿ ಎಲ್ಲ ತನಗ ಸೇರ್ಬೇಕು ಅಂತ ಅಧಿಕಾರ ಚಲಾಯಿಸಕತ್ತಾನ. ಆದ್ರ ಉಳಿದಿಬ್ರು ಮಕ್ಕಳು ಇಂಥ ದುಃಖದ ಪರಿಸ್ಥಿತಿ ಒಳಗ ತಮಗ ಆಸ್ತಿ ಒಳಗ ಪಾಲು ಬ್ಯಾಡ ಅಂತ ಹೇಳಿ ದೊಡ್ಡತನ ತೋರಿಸಿದ್ರು.
ತಂದಿ ಮ್ಯಾಲಿನ ಆಸ್ತಿ ಆಶಯಕ್ಕ ಅವ್ರ ಸಾವಿನ ದುಃಖನ ಮರ್ತಿರುವಂತ ಈ ಮಗ್ಗ
ಯಾವ ಆಸ್ತಿನೂ ಕೊಡೋ ಅವಶ್ಯಕತೆ ಇಲ್ಲ ಅಂತ ನಮಗ ಅನ್ಸ್ಲಿಕತ್ತದ.
ಇದು ನಮ್ಮ ನ್ಯಾಯ.
ನಿಮ್ಮ ನ್ಯಾಯ ನಮ್ಗೆ ಒಪ್ಪಿಗೆ ಅದ. ನೀವೇನಂತೀರಿ?
ನಮಗೂ ಒಪ್ಪಿಗೆ ಅದ ರೀ.
ನೀವೇನಂತೀರಿ?
ನಮಗೂ ಒಪ್ಪಿಗೆ ಇದೆ. ರಾಣಿ ಅವ್ರ, ನಿಮ್ ಸಮಸ್ಯೆಗೆ ಪರಿಹಾರ ಸಿಕ್ತು ಅನ್ಕೊಂತೀವಿ. ನಾವೇನ್ ಬರ್ತೇವ್ರಿ.